ಈಗ ಒಂದು ಸಮಯ ಬಂದಿದೆ. ನಿಮಗೇನಾದರೂ ಅಂಬೇಡ್ಕರ್ ರವರ ಸ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಸಂವಿಧಾನದಲ್ಲಿ ನಿಮಗೆ ಗೌರವ ಇದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲೆ ನಿಮಗೆ ನಂಬಿಕೆ ಇದ್ರೆ, ಒಬ್ಬರಿಗೊಂದು ಒಬ್ಬರಿಗೊಂದು ನ್ಯಾಯ ಈ ದೇಶದಲ್ಲಿ ಇಲ್ಲ ಅನ್ನೋದು ನಿಮಗೆ ಮನವರಿಕೆ ಆಗಿದ್ರೆ, ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೇನೆ, ಸಂವಿಧಾನದಲ್ಲೇ ಪ್ರಸ್ತಾಪವಿಲ್ಲದ ವಕ್ಫ್ ಬೋರ್ಡ್ ಅನ್ನ ರದ್ದುಪಡಿಸಿ. ನಿಮಗೆ ರದ್ದುಪಡಿಸಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ, ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತಂದ್ರೆ, ಜೆ ಪಿ ಸಿ ಈಗ ಬಂದಿದೆಲ್ಲ, ಪಾಣಿಗಳಲ್ಲಿ ಹೆಸರು ತೆಗೆಯೋದ್ರ ಬದಲು ಇದನ್ನ ರದ್ದುಪಡಿಸಿ ಅಂತಾಗ್ಲಿ, ಅಥವಾ ಅದಕ್ಕೆ ಕೊಟ್ಟಿರ್ತಕ್ಕಂಥ ಪದಮ ಪರಮಾಧಿಕಾರವನ್ನ ವಾಪಸ್ ಮಾಡಿ ತೆಗ ತೆಗೆದುಕೊಳ್ಳಿ ಅಂತೇಳಿ ಜೆ ಪಿ ಸಿಗೆ ಮಾನ್ಯ ಮುಖ್ಯಮಂತ್ರಿಗಳು ರೆಕಮೆಂಡ್ ಮಾಡಲಿ, ಶಿಫಾರಸು ಮಾಡಲಿ. ಇಲ್ಲ ಅಂತಂದ್ರೆ ನೀವು ಕೇವಲ ದಾರಿ ತಪ್ಪಿಸಿ ಕಣ್ಣೊರೆಸುವ ತಂತ್ರವನ್ನ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಆಪಾದನೆಯನ್ನ ನಾನು ಮಾಡ್ಲಿಕ್ಕೆ ಬಯಸ್ತೇನೆ. ಕಾನ್ಸ್ಟಿಟ್ಯೂಷನ್ ನಲ್ಲಿ ಎಲ್ಲೂ ಇಲ್ಲ ವಕ್ಫ್ ಬೋರ್ಡ್. ಮತ್ತೆ ಇದು ಯಾವ ದೇಶದಿಂದ ಬಂತು? ಹೌದು, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಿದೆ, ನಾವು ಒಪ್ತೇವೆ. ಸ್ವಾತಂತ್ರ್ಯ ಬಂದ ತಕ್ಷಣ ಪಾಕಿಸ್ತಾನ ಆಗಿದೆ, ಬಾಂಗ್ಲಾದೇಶ ಆಗಿದೆ, ಭಾರತ ಆಗಿದೆ. ಯಾಕೆ ಪಾಕಿಸ್ತಾನದಲ್ಲಿ ವಕ್ಫ್ ಬೋರ್ಡ್ ಇಲ್ಲ? ಯಾಕೆ ಬಾಂಗ್ಲಾದೇಶದಲ್ಲಿ ವಕ್ಫ್ ಬೋರ್ಡ್ ಇಲ್ಲ? ಇಲ್ಲಿ ಮಾತ್ರ ಯಾಕೆ ಬೇಕು? ಯಾರನ್ನ ಯಾರನ್ನ ಓಲೈಕೆ ಮಾಡ್ಲಿಕ್ಕೆ ನೀವು ಮಾಡಿದ್ದೀರಿ ಅಥವಾ ಯಾರನ್ನ ಗೊಂದಲಕ್ಕೆ ಸಿಕ್ಕಿಸಬೇಕು ಅಂತ ನೀವು ಮಾಡಿದ್ದೀರಿ? ಈ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಇದು ಸರಿ ಇದೆಯಾ? ಇದನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ, ಯಾರೇ ಆದ್ರೂ ಮಾಡ್ಬೇಕಾಗತ್ತೆ. ಈ ಹೋಲಿಕೆ ಓಲೈಕೆ ಸರಿಯಲ್ಲ. ಈ ರೀತಿಯ ಓಲೈಕೆ ಈ ದೇಶವನ್ನ ಮತ್ತೆ ವಿಭಜನೆಗೆ ತಳ್ಳುವಂತ ತಂತ್ರ ಆಗಿದೆ ಅಂತೇಳಿ ಕಾಂಗ್ರೆಸ್ನ ಮೇಲೆ ನಾನು ಅಪಾದನೆ ಮಾಡಲಿಕ್ಕೆ.